ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ. ಸಹೃದಯರೇ, ಈಗ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿರುವ ಪ್ರೇಮಗೀತೆ ನಿರೀಕ್ಷೆ. ನೂರೊಂದು ನೆನಪು ನನಗಾಗಿ ಕೊಟ್ಟೆ, ನಿನ್ನ ಪ್ರೀತಿಯಲ್ಲಿ ಮಗುವಾಗಿ ಇಟ್ಟೆ. ನೂರೊಂದು ನೆನಪು ನನಗಾಗಿ ಕೊಟ್ಟೆ, ನಿನ್ನ ಪ್ರೀತಿಯಲ್ಲಿ ಮಗುವಾಗಿ ಇಟ್ಟೆ. ಎನ್ನ ಕಷ್ಟ ಮರೆಸಿದೆ, ಪ್ರೀತಿಯ ಸುಖ ತಿಳಿಸಿದೆ. ಎನ್ನ ಕಷ್ಟ ಮರೆಸಿದೆ, ಪ್ರೀತಿ ಸುಖ ತಿಳಿಸಿದೆ. ಸದಾ ಸಂತೋಷವಾಗಿರು ಎಂದು ಹರಸಿದೆ, ಸದಾ ಸಂತೋಷವಾಗಿರು ಎಂದು ಹರಸಿದೆ. ನೂರೊಂದು ನೆನಪು ನನಗಾಗಿ ಕೊಟ್ಟೆ, ನಿನ್ನ ಪ್ರೀತಿಯಲ್ಲಿ ಮಗುವಾಗಿ ಇಟ್ಟೆ. ನಿನ್ನ ಪ್ರೀತಿ ಮರೆಯನು, ನಿನ್ನ ಬಿಟ್ಟು ಬಾಳೆನು. ನಿನ್ನ ಪ್ರೀತಿ ಮರೆಯನು, ನಿನ್ನ ಬಿಟ್ಟು ಬಾಳೆನು. ನಿನ್ನ ಬರುವಿಕೆಗಾಗಿಯೇ ಸದಾ ಕಾಯುತ್ತಿರುವೆನು, ನಿನ್ನ ಬರುವಿಕೆಗಾಗಿಯೇ ಸದಾ ಕಾಯುತ್ತಿರುವೆನು. ನೂರೊಂದು ನೆನಪು ನನಗಾಗಿ ಕೊಟ್ಟೆ, ನಿನ್ನ ಪ್ರೀತಿಯಲ್ಲಿ ಮಗುವಾಗಿ ಇಟ್ಟೆ. ನಿನಗಾಗಿ ನಾನು ಕಾಣಿಕೆಯ ತಂದಿಹೆನು, ನಿನಗಾಗಿ ನಾನು ಕಾಣಿಕೆಯ ತಂದಿಹೆನು. ಬೇಗ ಬಂದು ಸ್ವೀಕರಿಸು ಈ ಉಡುಗೊರೆಯನ್ನು, ಬೇಗ ಬಂದು ಸ್ವೀಕರಿಸು ಈ ಉಡುಗೊರೆಯನ್ನು. ಒಪ್ಪಿಕೋ ನನ್ನ ಪ್ರೀತಿಯನ್ನು, ಒಪ್ಪಿಕೋ ನನ್ನ ಪ್ರೀತಿಯನ್ನು. ಎಂದಿಗೂ ಮರೆಯದಿರು ನನ್ನನ್ನು, ಎಂದಿಗೂ ಮರೆಯದಿರು ನನ್ನನ್ನು. ನೂರೊಂದು ನೆನಪು ನನಗಾಗಿ ಕೊಟ್ಟೆ, ನಿನ್ನ ಪ್ರೀತಿಯಲ್ಲಿ ಮಗುವಾಗಿ ಇಟ್ಟೆ, ನಿನ್ನ ಪ್ರೀತಿಯಲ್ಲಿ ಮಗುವಾಗಿ ಇಟ್ಟೆ. ಈ ಗೀತೆಯ ರಚನೆ ಶಬಾನಾ ಇ ಅಣ್ಣಿಗೇರಿ, ಸಹಶಿಕ್ಷಕಿ, ಸಂಪಗಾಂವ್, ಬೈಲಹೊಂಗಲ ತಾಲೂಕು, ಬೆಳಗಾವಿ ಜಿಲ್ಲೆ. ಗಾಯನ ಕೆಎಸ್ ನೂರುಲ್ಲಾ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ.